ಮುದ್ದ ಹನುಮೇಗೌಡ ಕೈ ಸೇರ್ಪಡೆ, ಭಿನ್ನಮತ ಸ್ಫೋಟ. ತುಮಕೂರಿನಲ್ಲಿ ಎಸ್ಪಿಎಂ ವಿರುದ್ಧ ಕಾಂಗ್ರೆಸ್ ಮುಖಂಡರ ಸಭೆ. ಪ್ರತ್ಯೇಕ ಸಭೆಯಲ್ಲಿ ಮತ್ತಷ್ಟು ಭಿನ್ನಮತ. ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನ ಗೆದ್ರೆ ಸಿದ್ದು ಐದು ವರ್ಷ ಸಿಎಂ. ಯತೀಂದ್ರ ಸಿದ್ದರಾಮಯ್ಯ ಮಾತಿನಲ್ಲೇ ಒಂದು ಉತ್ತರ ಇದೆ. ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲೋದು ಕಷ್ಟ ಅಂತ ಗೊತ್ತಾಗಿದೆ ಎಂದ ಎನ್ ಮಹೇಶ್. ಅಯೋಧ್ಯೆ ಕಾರ್ಯಕ್ರಮಕ್ಕೆ ಹೋಗದಿರಲು ಕೈ ಹೈಕಮಾಂಡ್ ಗೈರು. ಹೈಕಮಾಂಡ್ ನಿರ್ಧಾರಕ್ಕೆ ನಾಯಕರು don't care. Vijayanagara Govindarajanagar ಶಾಸಕರಿಂದ ಶುಭ ಕೋರುವ ಬ್ಯಾನರ್ ಅಳವಡಿಕೆ. ಬೆಂಗಳೂರಿನಲ್ಲಿ ಇಂಡೋ ಅಫ್ಘಾನ್ ಟಿ ಟ್ವೆಂಟಿ ಪಂದ್ಯ. ಟೆಸ್ಟ್ ಸರಣಿಗೂ ಮೊದಲು ಮೂಕಾಂಬಿಕೆ ದೇವಿಗೆ ವಿಶೇಷ ಪೂಜೆ ಸಲ್ಲಿಕೆ. ಕೆಎಲ್ ರಾಹುಲ್ರಿಂದ ಉಡುಪಿ ಕೊಲ್ಲೂರು ಮೂಕಾಂಬಿಕೆಗೆ ನಮನ. ವಿವಿಧ ಬೇಡಿಕೆ ಈಡೇರಿಕೆಗಾಗಿ ವಿದ್ಯುತ್ ಗುತ್ತಿಗೆದಾರರ ಪ್ರೊಟೆಸ್ಟ್. ಜೆಸ್ಕಾಂ ಅಧೀಕ್ಷಕರ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ. ಕೊಪ್ಪಳ ಜಿಲ್ಲಾ ವಿದ್ಯುತ್ ಗುತ್ತಿಗೆದಾರರ ಸಂಘದ ಕಿಚ್ಚು.